ಮಗ ಸುನೀತಾ, ಸುನೀತಾ.
ಓ ಅಣ್ಣ, ನಡ್ರಿ ಒಳಿಕೆ.
ಹಾಂ, ಇರ್ಲಿ ಕಣವ. ಯಾಕೆ ಮನೆ ಕಡೆಗೆ ಬರ್ತಾನೆ ಇಲ್ವಲ್ಲ? ಯಾಕೆ, ಏನಾಯ್ತವ?
ಅಣ್ಣ, ಅದೇ ಅತ್ತೆ ಕೆಲ್ಸಕ್ಕೆ ಹೋಯ್ತದೆ, ನಾನು ಮನೆ ತಾವು ಬಟ್ಟೆ ಬರೆ ಒಗಿತ ಹೊಲಿತಾ ಇರ್ತೀನಲ್ಲ, ಆಮೇಲೆ ಮನೆ ಕೆಲಸ ಎಲ್ಲ ಇರ್ತದೆ, ಅದಕ್ಕೆ ಬಂದಿಲ್ಲ ಕಣಣ್ಣ.
ಸಿಕ್ಕಿಲ್ಲ ಕಣವ, ಮಗಿನಾರು ಕಳಿಸ್ಬೇಕು ತಾನೆ.
ಅಯ್ಯೋ, ಅವಳು ಇಲ್ಲೇ ಆಟ ಆಡ್ತಿದ್ಲು ಅಂತ ಹೇಳೋಣ. ಬನ್ನಿ ಅಣ್ಣ, ಬನ್ನಿ ಊಟ ಮಾಡಿ.
ಬೇಡಕತ್ ಬಿಡವ, ವಿಷಯ ಗೊತ್ತಾಯ್ತು, ಬೇಜಾರು ಮಾಡ್ಕೊಬೇಡಿ ಕಣವ. ನಮ್ಮ ಅವ್ವನಿಗೆ ಬುದ್ಧಿ ಇಲ್ಲ, ಏನು ಮಾಡೋದು? ತಪ್ಪು ತಿಳ್ಕೊಬೇಡ ನೀನು. ನಾನು ಏನಾದ್ರು ಮಾತಾಡ್ಬಿಟ್ಟು ನಾನು ಕಳ್ಸ್ಕೊಡ್ತೀನಿ ಸುಮ್ಕಿರ್ ಮಗ ನಿಮಗೆ, ಸರಿಯಾ? ತಲೆಗೆಡ್ಸ್ಕೊಬೇಡಿ, ಹೆಂಗ್ಸ್ರು ಬುದ್ಧಿ ನಿಮಗೆ ಗೊತ್ತಲ್ಲವ, ಏನು ಇದು ಮಾಡ್ಕೊಬೇಡಿ.
ಅಣ್ಣ ಬುಡಿ, ನಾವೇನಾದ್ರು ಮನ್ಸಲ್ಲಿ ಇಟ್ಕೊಂಡಿಲ್ಲ ಅಣ್ಣ. ನಾವು ಪಕ್ಕದೂರಲ್ಲಿ ಮನೆ ನೋಡಿವಿ, ಅಲ್ಲಿ ಹೋಯ್ತೀವಿ ಕ ಸುಮ್ಕಿರಿ. ನಮ್ಮಿಂದ ನಿಮ್ಮ ಸಂಸಾರ ಹಾಳಾಗೋದು ನಮ್ಗೆ ಇಷ್ಟ ಇಲ್ಲ ಕಣಣ್ಣ. ಈಗ ಅದು ಯಾಕೆ ಬೇಕು? ಏನಿಲ್ಲ, ನಮ್ಗೇನು ಬೇಜಾರಿಲ್ಲ ಪಾಪ. ಇಷ್ಟು ದಿವಸ ಹೆಂಗೋ ನಮ್ಗೆ ಭಾಳ ಸಹಾಯ ಮಾಡಿದಿರಿ ಅಣ್ಣ. ನಿಮ್ಮನ್ನ ನಾವು ದೂರಂಗಿದ್ದದ ತಿಂದೊಟ್ಟೆ ಮುಂದೆ ಮಡಿಕೊಂಡು ಉಂಡೆ ಎಲ್ಲ ತಿಂದೆ ಇಲ್ಲ ಅಂದರೆ ದೇವ್ರು ಒಳ್ಳೇದು ಮಾಡೋದಣ್ಣ. ಇಲ್ಲ ಕತೆ, ಸುಮ್ಮನಿರಿ ಅಣ್ಣ, ನೀವೇನು ಇದು ತಪ್ಪು ತಿಳ್ಕೊಬೇಡಿ. ಏನಿಲ್ಲ ಕತೆ, ಸುಮ್ಮನಿರಿ ಪಾಪ. ಇಷ್ಟು ದಿವಸ ಸಹಾಯ ಮಾಡಿದ್ರೆ ಸಾಕೋಣ, ಇನ್ನು ಯಾವ್ದಕ್ಕೂ ನಮಗೋಸ್ಕರ ನೀವು ತೊಂದರೆ ತಗೊಳ್ಳೋದು ಬೇಡ.
ಇದೇನವ ಹಿಂಗೆ, ನಾವೇನು ಬೇರೆರವ?
ಅಣ್ಣ, ನೀವು ಬೇಜಾರು ಮಾಡ್ಕೊಬೇಡಿ, ಏನಿಲ್ಲ ಸುಮ್ಕಿರಿ, ನಾವು ಚೆನ್ನಾಗಿರ್ತೀವಿ, ತಲೆಗೆಡ್ಸ್ಕೊಬೇಡಿ. ಹ್ಞೂ, ನಡೀರಿ ಬಳಿಕರೆಯೇ.
ಓ ಇಲ್ಲಕ್ಕ, ಸುಮ್ಕಿರಿ, ವಾಲ್ತಕ್ ಹೋಯ್ತಿದೆ, ಹಂಗೆ ಮಾತಾಡ್ಸ್ಕೊ ಹೋಗೋದಂತ ಬಂದೆ ಕತೆ. ಅದಕ್ಕೆ ಮನೆ ಕಡೆಗೆ ಬರ್ತಾನೆ ಇಲ್ವಲ್ಲ ನೀವು?
ಅಯ್ಯೋ, ಕೆಲ್ಸಕ್ಕೆ ಕಡ್ದು ಕಡ್ದು ಕೆಲ್ಸಕ್ಕೆ ಹೋಯ್ತೀನಿ, ಏನು ಬರೋನೆ ಸಿಕ್ಕಿಲ್ಲ ಹಾಕಿ.
ಬೇಜಾರು ಮಾಡ್ಕೊಬೇಡಿ ಕಣತೆ, ಗೊತ್ತಾಯ್ತು. ಅಪ್ಪ ಹೇಳ್ತು ಎಲ್ಲನೂ, ಅವ್ವ ಏನೇನೋ ಮಾತಾಡ್ಲಂತಲ್ಲ, ಬೇಜಾರು ಮಾಡ್ಕೊಬೇಡಿ. ಏನು ಮಾಡಿರಿ, ಹೆಂಗ್ಸ್ರು ಬುದ್ಧಿ ಗೊತ್ತಲ್ಲ.
ಅಯ್ಯೋ ಅಪ್ಪ, ನಾವು ಯಾಕೆ ಬೇಜಾರು ಮಾಡ್ಕೊಳವ? ಅವ್ರು ಹೇಳೋದ್ರಲ್ಲಿ ಏನು ತಪ್ಪಿತದು? ನಮ್ಮ ಬಾರವ ನಿಮ್ಮ ಮೇಲೆ ಓಡಿಸೋದ್ರಲ್ಲಿ ಯಾವ ಸರಿ? ಅದಕ್ಕೆ ನೀವೇನು ತಪ್ಪು ತಿಳ್ಕೊಬೇಡಿ, ಏನು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ಮ ಸಂಸಾರವ ನೀವು ಚೆನ್ನಾಗಿ ನೋಡ್ಕೊಂಡು ಹೋಗ್ರಪ್ಪ. ನಿಮ್ಮ ಅವ್ವ ಅಪ್ಪನ ನೋಡ್ಕೊಂಡು, ನಿಮ್ಮ ಹೆಂಡತಿ ನೋಡ್ಕೊಂಡು ನೀವು ಚೆನ್ನಾಗಿರಿ. ನಮ್ಮ ಬಗ್ಗೆ ನೀವು ತಲೆಗೆಡ್ಸ್ಕೊಬೇಡಿ. ನಾವು ಹೆಂಗಾರ ನಾವು ಕಾಲ ಕಳಿತೀವಿ, ಆ ಭಗವಂತ ದಾರಿ ತೋರ್ತಾನೆ. ನಮ್ಮಿಂದ ನಿಮ್ಮ ಸಂಸಾರ ಮಾಡ್ಕೊಂಡು ನೀವು ನಿಮ್ಮನೆ ಜಗಳ ಆಡ್ಕೊಂಡು ಅವೆಲ್ಲ ಬೇಡ. ನೀವು ನಿಮ್ಮದೇ ಕಾಲ ಕಳಿಯೋರ್ ಕಲೀರಿ, ನಮ್ಗೆ ಏನು ಬೇಜಾರಿಲ್ಲ ಕತೆ.
ಆಯಿತು, ನೀವೇನು ಬೇಜಾರು ಮಾಡ್ಕೊಬೇಡಿ, ನಾನು ಅದೆಲ್ಲ ಸರಿ ಮಾಡ್ತೀನಿ, ಸುಮ್ಕಿರಿ. ನಮ್ಮ ಮನೆಯಾಗ ಜಗಳಾಡವ ನಾವು, ಏನಿಲ್ಲ, ಚೆನ್ನಾಗಿ ಕತೆ.
ಹಾಂ ಸರಿ ಆಯಿತು, ಚೆನ್ನಾಗಿರಿ. ನಡ್ರಿ, ಊಟ ಮಾಡಿವ್ರಿ.
ಹ್ಞೂ, ಊಟ ಗೀಟ ಏನು ಬೇಡಕ, ಸುಮ್ಕಿರತೆ. ವಾಲ್ತಕ ಓಟ್ ಬರ್ತೀನಿ ಅತ್ತೆ.
ಹ್ಞೂ, ಹೋಟ್ ಬರಾಗಿ. ದೇವ್ರಂತ ಮನ್ಸ ಏನು ಮಾಡಿಯವ? ಅಯ್ಯೋ ಅತ್ತೆ, ಸಿಕ್ಕಿಲ್ಲ ಸುಮ್ಮನಿರಿ. ಇವತ್ತು ನಮ್ಮ ಬರವ ಅವ್ರ ಮೇಲೆ ಕೊರ್ಸೋದು ಎಷ್ಟು ಸರಿ? ಪಾಪ ಅವ್ರದ್ದೇನು ತಪ್ಪಿಲ್ಲ, ಸುಮ್ಕಿರಿ. ಎಲ್ಲ ನಮ್ಮ ಮನೆ ಬರ ಹಣೆ ಬರ ಕೊಣೆಯಾರು ನಂಗೆ ನಮ್ಮಿಂದ ಅವ್ರಿಗೆ ತೊಂದರೆ ಆಗೋದು ಯಾವುದೇ ಕಾರಣಕ್ಕೂ ಬೇಡ ಕಣತೆ. ಆದಷ್ಟು ಬೇಗ ನೋಡಿ. ಕೇಳ್ತೀನಿ ಅಂದ್ರೆ ಏನಾಯ್ತು ಹೇಳಿಕ ಸುಮ್ಕಿರು. ನಾನು ಕೇಳಿ ಸುಮ್ಮನೆ ಅವ್ರ ಮುಂದ್ಗಡೆ ಯಾಕೆ ಹೇಳಿ ಹೇಳಿ ಇದು ಮಾಡೋದು ಅಂದ್ಬಿಟ್ಟು ಹೇಳಿಲ್ಲ. ನೆನೆ ದಿವಸ ಅಕ್ಕನಂಗೆ ಅಂದ್ಲು. ನೆನೆ ದಿವಸ ನಾನು ಕೆಲ್ಸಕ್ಕೆ ಹೋಗಿನಲ್ಲ, ನೆನೆ ಸಂದೆಲಿ ಹೋಗಿ ಮನೇಲಿ ನೋಡ್ಕೊ ಬಂದೀವಿ. ನಾನು ನಿನ್ನ ಕುಟ್ಟು ಹೇಳಿಲ್ಲ ಎಲ್ಲ ಆಲಿ ಅಂತ. ಮನೆಯೆಲ್ಲ ಸರಿಯಾದ ನಿಮ್ಗೆ ಚಿಕ್ಕದು ಕಣವ, ಒಂದೇ ಒಂದು ಸಣ್ಣ ರೂಮು, ಆಮೇಲಿಂದ ಒಂದು ಸಣ್ಣ ಅಡುಗೆ ಮನೆ, ಒಂಚೂರು ಚಿಕ್ಕದಾಗಿ ಇದು ಹಾಲ್ನಂಗದೆ ಚೆನ್ನಾಗದೆ. ಹೆಂಗೆ ಮಾಡೋದು? ಅಪ್ಪರೇನು ದೊಡ್ಡದಾಗಿಲ್ಲ ಮತ್ತು ಗಾರೆ ಘಟನೆ ಎಲ್ಲ ಹಾಕೊಂಡು ಒಳ್ಳೆ ಚೆನ್ನಾಗಿ ಅದೇ. ಇದಕ್ಕಿಂತ ಚೆನ್ನಾಗದೆ ಮನೆ, ಚಿಕ್ಕದು ಮಾತ್ರ. ಒಂದು ರೂಮ್ ಅದೇ, ಒಂದು ಕೋಣೆ ಅದೇ, ಒಂದು ಇದ್ದದೆ ಅಷ್ಟೇ. ಅಯ್ಯೋ ಸಾಕು ಬಿಡಿಯತ್ತೆ, ಏನಾರು ಅಲ್ಲಿ ಮೊದಲಿನಿಂದ ಹೋಗ್ಬೇಕು ನಾವು. ಬಾ ಮತ್ತೆ ಒಂದ್ಸತಿ ಹೋಗಿ ಮನೇಲಿ ನೋಡ್ಕೊ ಬಂದ್ಬಿಡೋದ. ಎರಡು ಮನೆ ತೋರಿದ್ರು, ಎರಡು ಮನೇಲಿ ಯಾವ್ದು ಇಷ್ಟ ಅದು ನೋಡು. ಹೋಗಿ ನೋಡ್ಕೊ ಬಂದ್ಬಿಟ್ಟು ಅವತ್ತಾಗೆ ನಾಳೆ ಕೊನಾರ್ದ ಹೊಂಟೋಗದ ಸುಮ್ಮನೆ. ಅದೇ ಹಾಕ್ಬೇಕು ನಮ್ಮಿಂದ ಅವ್ರ ಜಗಳ ಡ್ಯೂಟಿ ಆಡ್ಕೊಂಡು ಅದೇ ಹಾಕ್ಬೇಕವ. ನನ್ನ ಮಗಳ ಜೀವನ ಯಾಕೆ ಹಾಳಾಗಬೇಕು? ನಡಿ ಮಗ. ಸರಿ ಅತ್ತೆ, ಆಯ್ತು ನಡ್ರಿ ಮತ್ತೆ ಹೋಗಿ ನೋಡ್ಕೊ ಬರೋದ.
ಅಕ್ಕ ಗಂಗಕ್ಕ ಗಂಗಕ್ಕ ಓ ಗುಂಡಕ್ಕ ಬಾ ಬಾ ಒಳಿಕೆ. ಓ ಇಲ್ಲ ಕತೆ ಬಕ್ಕ, ಬಾ ತೋರಿಸ್ಬ, ಬಾಡಿಗೆ ಮನೆ ತೋರಿಸ್ತೀನಿ ಅಂದಲ್ಲ. ಇದು ಯಾರು ನಿನ್ ಸೊಸೆಯಾ? ಹ್ಞೂ ಅಮ್ಮ ಚೆನ್ನಾಗಿದ್ದೀರಾ? ಸೊಸೆ ಕಣವ. ಓ ಸೊಸೆ ಬಾ ಚೆನ್ನಾಗವಳೆ. ಮಗ ನಡಿ ಒಳಿಕೆ ಬಕ್ಕ ಗುಂಡಕ್ಕ, ಬಂಚು ಕಾಪಿ ಕಾಯಿಸ್ಕೊಟ್ಟಂಗೆ ಕುಡ್ದುಟ್ಟು ಹೋಗುವಂತೆ. ಮೊದಲು ಮನೆ ನೋಡೋದ ಬಕ್ಕ, ಆಮೇಲಿಂದ ಬರಕಾಯ್ತದೆ. ಹ್ಞೂ ಸರಿ ನಡಿ ಅಕ್ಕ, ನಡಿ ನೋಡ್ಕೊ ಬರೋದ. ನೋಡಕ್ಕಿದ್ದು ಸ್ನಾನ ಮನೆ ಕನಕ, ಸ್ನಾನ ಮನೆ ಬಾತ್ರೂಮು ಎಲ್ಲ ಜೊತೆಲೆ. ಇದು ರೂಮ್ ಅಕ್ಕ, ಇದು ಅಡಿಗೆ ಮನೆ ಅಕ್ಕ. ಯಾಕೋ ಇಷ್ಟೊಂದು ದೊಡ್ಡ ಮನೆ ಯಾಕೆ ಬಾಡಿಗೆ ಹೊಸಿ ಹೇಳಾರ? ಏ ಮತ್ತೆ ಮನೆ ಚಿಕ್ತು ಅಂದ್ರೆ ಅದನ್ನ ಅವತ್ತು ತೋರ್ಸಿದ್ನ. ಅಯ್ಯೋ ಹಂಗಂದೆ ಅಕ್ಕ, ಹೆಂಗೋ ಇನ್ನೇನಿರೋದೆ ಮೂರು ಜನ ಮಗ ನಾನು ಇವಳು ಅಷ್ಟೇ ತಾನೇ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡಿರ್ತೀವಿ. ಚಿಕ್ಕ ಮನೆನೇ ತೋರ್ಸಕ ನೋಡದ. ಅಯ್ಯೋ ಬರೋರು ಬರ್ತಾರೆ ಹೋಗೋರು ಹೋಯ್ತಾರೆ, ಇರ್ಲಿ ತಕೊಳ್ರಕ್ಕ ತಕೊಳ್ಳಿ. ಏನೇ ಒಂದು ಐನೂರು ರೂಪಾಯಿ ಜಾಸ್ತಿ ಹೆಚ್ಚು ಕಮ್ಮಿ ಆಯ್ತದ ಅಷ್ಟೇ ಕತೆ, ಇನ್ನೇನಾತದು ಹೆಂಗ್ ಮಾಡೋದವ ನೋಡು. ಚೆನ್ನಾಗಿರೋದು ಮನೆ. ಮತ್ತೆ ಇಷ್ಟಪ್ಪ ಮನೆ ಏನು ಮಾಡಕ್ಕೆ, ಒಂದು ಸುಮಾರಾಗಿರೋದು ನೋಡ್ರಿ ಸಾಕು ಕನಕ, ಸುಮ್ಮನೆ ಬೇಡ. ಇಷ್ಟಪ್ಪ ತಾರ್ಸಿ ಮನೆಯಲ್ಲ ಏನು ಮಾಡಕ್ಕ, ಸುಮಾರಾಗಿರೋದು ಒಂದು ನೋಡಕ ಅದನ್ನೇ ತೋರ್ಸ್ ನಡಿ. ಸರಿ ಸರಿ, ಏನಕ್ಕೆ ನೋಡಕ್ಕೆ ಕಾಸು ಕೊಡ್ಬೇಕಾ? ಇಲ್ಲಿ ಪಕ್ಕದಲ್ಲಿ ಒಬ್ಳ ಅಕ್ಕಂಗೂ ಹೇಳಿದೆ, ನನ್ನ ಮನೆಗೆ ನಡಿ ನೋಡ್ಕೊಂಡು ಹೋಗದ. ಬೇಕಾದ್ರೆ ಅದಿಷ್ಟ ಆದ್ರೆ ಅದನ್ನ ನೋಡಿರಂತೆ. ಹ್ಞೂ ಸರಿ ಆಯ್ತು ನಡಿಯಕ್ಕ, ಅದೇ ಯಾವ್ದು ನೋಡೇ ಬಿಡೋದ ನಡಿ ಮತ್ತೆ. ನೋಡಕ್ಕ ಇನ್ನುವೇ ನಾಳೆ ಕೊನಾರ್ದ ಹೋದರಂತೆ ಮನೆ ಖಾಲಿ ಮಾಡ್ಕೊಂಡು. ಇದಿಷ್ಟ ಆಯ್ತಾ ನೋಡು. ಅಯ್ಯೋ ಇಷ್ಟು ದೊಡ್ಡ ಮನೆಗಳಲ್ಲಿ ಯಾಕೆ ನಮಗೆ ಬಾಡಿಗೆ ಜಾಸ್ತಿ ಹೇಳೋರೇನೋ ಮಗ. ಎರಡುವರೆ ಸಾವಿರ ರೂಪಾಯಿ ಬಾಡಿಗೆ, ಇಪ್ಪತ್ತೈದು ಸಾವಿರ ರೂಪಾಯಿ ಅಡ್ವಾನ್ಸ್ ಕಣವ. ಹಳ್ಳಿಲಾಗಿರೋದಕ್ಕೆ ಸಿಟಿಲಾಗಿರೋ ಇನ್ನೂ ಜಾಸ್ತಿ ಹೇಳೋರು, ಹಳ್ಳಿಲಾಗಿರೋದಕ್ಕೆ ಹೆಂಗೋ ಇಷ್ಟು ಕೊಡ್ತೀವಿ ಅಂದಿರೋದವರು. ಎರಡುವರೆ ಸಾವಿರ ಕಟ್ಕೋಬೇಕಾಕಿಲ್ವಾ? ಅಯ್ಯೋ ನಾವೇನು ಯಾವ ಆಫೀಸ್ ಕೆಲ್ಸಕ್ಕೆ ಹೋಗಿ ಸಂಬಳ ತಂದು ಕೊಡೋರು ಯಾರಿದ್ದಾರಕ್ಕ? ಇವೆಲ್ಲ ಬೇಡ, ಯಾವ್ದಾರ ಸುಮಾರಾಗಿರೋದೊಂದು ತೋರಿಸ್ಕೊಡಿ. ಮತ್ತೆ ಅದು ಮನೆ ಚಿಕ್ತು ಅಂದಲ್ಲ, ಗಾರೆ ಘಟನೆ ಹಾಕೊಂಡು ಚೆನ್ನಾಗಿತ್ತು ಅದು. ಸಾವಿರದ ಇನ್ನೂರಕ್ಕೆಲ್ಲ ಕೊಡೋಳ ಅಕ್ಕ. ಅದನ್ನೇ ತೋರ್ಸಕ್ಕ, ಇವೆಲ್ಲ ಬೇಡ ನಮಗೆ. ಅದಕ್ಕೆ ನಾನು ಸೊಸೆ ಕರ್ಕ ಬಂದೆ ಕತೆ, ನಾನು ಸೊಸೆ ನೋಡ್ಲಿ ಕರ್ಕ ನಡಿ. ಸರಿ ನಡ್ರಕ್ಕ, ನಡ್ರಿ ಮತ್ತೆ ಅಲ್ಲಿಗೆ ಹೋಗದ. ನೋಡವ ಇದು ಹೆಂಗಿರೋದು ಮನೆ, ಇಷ್ಟ ಆಯ್ತಾ? ಬುಡಿ ಇವೇ ಚೆನ್ನಾಗದಲ್ಲ, ಹ್ಞೂ ಇದೇ ಇರಲಿ. ಎಷ್ಟು ಹೇಳೋರು ಬಾಡಿಗೆ? ಅವ ಅವರು ಒಂದುವರೆ ಸಾವಿರ ಹೇಳ್ತಾವ್ರೆ. ನಾನು ಹೇಳ್ಬಿಟ್ಟು ಗೊತ್ತಿರೋರು ಅಂದ್ಬಿಟ್ಟು ಒಂದು ಸಾವಿರದ ಮುನ್ನೂರಕ್ಕೆಲ್ಲ ಒಪ್ಪಿಸ್ತೀನಿ. ಮಾತ್ರ ಕರೆಂಟ್ ಬಿಲ್ ಏನು ಬರ್ತದೆ ಅದು ನೀವು ಕಟ್ಕೋಬೇಕು ಮಾತ್ರ. ಮನೆ ಮುಂಗಡಿನಲ್ಲಿ ಅದೇ ನೀರು ಇಟ್ಕೋಬೇಕಾಯ್ತದೆ. ಆ ಮನೆ ಒಳಗೆ ಆ ಮನೆಗೆ ಮಾತ್ರ ನೀರು ಎಲ್ಲ ತಗೋ, ಅಡುಗೆ ಮನೆ ತಕ್ಕೆ ಎಲ್ಲ ತಗೋ ಅದೇ ಬರೋದು. ಅದಕ್ಕೆ ಅದು ಎರಡುವರೆ ಸಾವಿರ. ಇದು ಏನಿಲ್ಲ, ಕರೆಂಟ್ ಬಿಲ್ ನೀವು ಕಟ್ಕೋಬೇಕು, ನೀರು ಮಾತ್ರ ಬೀದಿನಲ್ಲಿ ಬರ್ತವೆ, ಅಲ್ಲಿ ಇಟ್ಕೋಬೇಕು ಸರಿವಾ? ಇನ್ನೇನು ಇಲ್ಲ, ಯಾವ ಓನರ್ ಕಾಟಗಳು ಇಲ್ಲ, ಓನರ್ ಇಲ್ಲ. ಅವಳು ಮೈಸೂರಲ್ಲಿರೋದು. ಆಗಾಗ ಆರು ತಿಂಗಳಿಗೆ ವರ್ಷಕ್ಕೊಂದ್ಸತಿ ಬರೋದು ಅಷ್ಟೇ. ಇನ್ನು ಆ ಎರಡು ಮನೆಗಳಿಗೆ ಓನರ್ ಅಲ್ಲೇ ಇರ್ತಾಳೆ, ಬಂದು ಬಂದು ತಲೆ ತಿಂತಾರೆ. ಬೇಡ ಅಲ್ಲಿಗೆ ಇಲ್ಲೇ ಇರಿ, ಚೆನ್ನಾಗದೆ ಕತೆ ಸಾಕಲ್ವಾ? ಚೆನ್ನಾಗದೆ ಬಿಡಕತ್ತಾಗಿದೆ ಸಾಕು. ಬಾಡಿಗೆನೂ ಕಮ್ಮಿ ಅಂತೀಯಲ್ಲ, ಮನೆನೂ ಒಳ್ಳೆ ನೀಟಾಗದೆ ಕತೆ. ಮನೆ ನೀಟಾಗದೆ, ನಾನು ಅದಕ್ಕೆ ಮತ್ತೆ ತೋರಾಕಿದ್ದು. ಆಮೇಲಿಂದ ನೀರೊಂದು ಒಳಗೆ ಬರೋಕಿಲ್ಲ ಅನ್ನೋದೊಂದು ಬಿಟ್ರೆ ಎಲ್ಲ ಅನುಕೂಲವಾಗಿ ಅದೇ. ಇನ್ನೇನು ಪಕ್ಕದಲ್ಲಿ ಬಾತ್ರೂಮ್ ಅದೇ, ಬೋಬೇಕಾ ನೋಡು, ಅಲ್ಲಿ ಕಾಣ್ತಲ್ಲ ಬಿಡಿ ನೋಡ್ದೆ ಕತೆ. ಓ ಇದನ್ನೇ ಅದೇನು ಮಾತಾಡಕ ಹೊಸಿ ಕಮ್ಮಿ ಮಾಡ್ಸಕ ಬಾಡಿಗೆ ಒಂದು ಸಾವಿರಕ್ಕಾಗಂಗೆ. ಇಲ್ಲ ಇಲ್ಲ, ಮೊದ್ಲಿದ್ದವ್ರೆ ಒಂದು ಸಾವಿರಕ್ಕೆ ಇದ್ದಿದ್ದು. ಅಂದರೆ ಇದೇ ಮನೆಗೆ ಏನಾರು ನೀರಿನ ಸೌಕರ್ಯ ಒಂದು ಇದ್ಬಿಟ್ಟಿದ್ರೆ ಮೂರು ಸಾವಿರ ರೂಪಾಯಿ ಕಮ್ಮಿ ಕೊಡ್ತಿದ್ದಿಲ್ಲ ಕನಕ. ನೀರಿನ ಸೌಕರ್ಯ ಇಲ್ಲದ ಹೊತ್ತಿಗೆ ಈಗ ಅವರು ಒಂದುವರೆ ಸಾವಿರಕ್ಕೆಲ್ಲ ಕೊಟ್ಟಿದ್ರು ಅಲೆಯ. ಮೊದಲಿದ್ದವರು ಅವರು ಅವ್ರ ತಾವು ಇತ್ತಿ ಮೊದಲಿದ್ರಲ್ಲ ಅವ್ರ ತಾವು ಒಂದುವರೆ ಸಾವಿರ ರೂಪಾಯಿ ದುಡ್ಡು ಮಾಮೂಲಿ ಬಾಡಿಗೆ ಕೊಡ್ತಿದ್ರು, ಮೂವತ್ತು ಸಾವಿರ ರೂಪಾಯಿ ಅಡ್ವಾನ್ಸಲ್ಲಿ ಇಸ್ಕೊಂಡಿದ್ರು. ಅದಕ್ಕೆ ನಿಮಗೆ ಗೊತ್ತಿ ನಾನು ಗೊತ್ತಿರೋರು ಕಣವ ಕಷ್ಟ ಅಂತ ನಾನು ಹೇಳಿ ನಿಮ್ಮ ಬಗ್ಗೆ, ಹಿಂಗೆ ಹಿಂಗೆ ಅದೇ ಅವ್ರ ಕಷ್ಟ ಅಂತ. ಅದಕ್ಕೆ ಆಯಿತು ಅಂದ್ಬಿಟ್ಟು ಸಾವಿರದ ಮುನ್ನೂರು ರೂಪಾಯಿ ಒಪ್ಸಿನಿ ಆಯಿತಾ. ಸಾವಿರದ ಮುನ್ನೂರು ರೂಪಾಯಿ ಕೊ ಬಾಡಿಗೆ ಕೊಡಿ, ಒಂದು ಹದಿನೈದು ಸಾವಿರ ಅಡ್ವಾನ್ಸ್ ಕೊಡಲೇಬೇಕು ಕನಕ. ಈಗ ಅಡ್ವಾನ್ಸ್ಗೆ ಇರೋದು ಕಣವ, ಈಗ ಅಡ್ವಾನ್ಸ್ಗೆ ಭಾಳ ತೊಂದರೆ ಆಗದೆ, ಏನಾರು ಮಾಡಲೇಬೇಕು ಅಕ್ಕ. ಅಡ್ವಾನ್ಸ್ ಕೊಡ್ತಾರೆ ಯಾರು ಒಪ್ಪರು? ಅಯ್ಯೋ ಯಾರು ಒಪ್ಪರು ಬಿಡಿ, ನಾನು ಹೆಂಗಾರ ಅಡ್ಜಸ್ಟ್ ಮಾಡಕೈತೆ ಬಿಡ್ರತೆ.
ಅಷ್ಟು ಅಡ್ವಾನ್ಸ್ ಕೊಂಡಿದ್ರೆ ಯಾರ ಮನೆ ಕೊಟ್ಟರು? ಹೆಂಗ ಅಡ್ಜಸ್ಟ್ ಮಾಡೋದು, ಹೆಂಗ ಅಡ್ಜಸ್ಟ್ ಮಾಡೋದು? ನನ್ನ ಜುಮ್ಕಿವಲ್ಲ, ಅವು ಬೇಕಾದ್ರೆ ಮಡ್ಬಿಟ್ಟು ಅದೇನು ಅಡ್ವಾನ್ಸ್ ದುಡ್ಡು ಕೊಡೋದ, ಹೊಸ ಹೊಸ ದುಡ್ಡು ಆದಂಗೆ ಆದಂಗೆ ಬೇಕಾದ್ರೆ ಅದು ಕಟ್ಕೊಂಡು ಕಟ್ಕೊಂಡು ಆಮೇಲೆ ಬಿಡ್ಸ್ಕೊಳಕಾಯ್ತದೆ. ಹೆಂಗೋ ಬಿಡವ, ಹೆಂಗೋ ಭಾಳ ಒಳ್ಳೆ ಸೊಸೆ ಪಡೆದಿದ್ದೀ ನೋಡು. ಯಾರು ಇವತ್ತಿನ ಕಾಲದಲ್ಲಿ ಹಿಂಗೆ ಅತ್ತೆ ಇಷ್ಟು ಚೆನ್ನಾಗಿ ಪ್ರೀತಿನ ಮಾತಾಡ್ಸೋರು. ನೀವಿಬ್ರು ಮಾತಾಡೋದು ನೋಡಿದ್ರೆ ಕಣ್ಣು ದೃಷ್ಟಿ ಆಯ್ತದೆ. ಯಾರ ಮುಂಗಳು ಇಷ್ಟು ಚೆನ್ನಾಗಿ ಮಾತಾಡಬೇಡಿ ನೀವು. ಏನು ಮಾಡಿಯವ, ಅವಳಿಗೆ ನಾನೇ ದಿಕ್ಕು, ನನಗೆ ಅವಳೇ ದಿಕ್ಕು, ನಮ್ಮಿಬ್ರಿಗೆ ನಾವು ನಾವೇ ದಿಕ್ಕು. ಇನ್ನು ಯಾರಿದ್ದಾರೆ ನಮಗೆ? ಇನ್ನು ಯಾರಿದ್ದಾರವ? ಮುಂಡೆ ಮಗ ನಡ್ನೀರಲ್ಲಿ ಕೈ ಕೊಟ್ಟು ಹೋದ್ನಲ್ಲ ನನ್ನ ಮಗ, ಇನ್ನೇನು ಮಾಡಂಗಿದ್ದದು? ಅಯ್ಯೋ ಸಿಕ್ಕಿಲ್ಲ ಸುಮ್ನಿರಕ್ಕ, ಸಿಕ್ಕಿಲ್ಲ ಸುಮ್ನಿರು. ಇನ್ನೇನು ಮಾಡಕ್ಕಾಗದು? ಯಾರನ್ನೆಲ್ಲ ಯಾರು ಬರೇಕಾದದು? ಯಾಕೆ ತಲೆಗೆಡ್ಸ್ಕೊಂಡು ನೀನು? ಸುಮ್ನಿರು, ಏನು ಯತ್ನೆ ಮಾಡಬೇಡ. ಒಳ್ಳೆ ಸೊಸೆ ಸಿಕ್ಕವಳೆ, ನಿಮ್ದೇ ಕಾಲ ಕಳ್ಕೊಂಡು ಹೋಗೋದು ಕಲಿ, ಯಾವ್ದಕ್ಕೂ ತಲೆಗೆಡ್ಸ್ಕೊಬೇಡ ನೀನು. ಅಯ್ಯೋ ಏನು ತಲೆಗೆಡ್ಸ್ಕೊಳ್ಳೋದು ಏನೋ ಕಾಣೆ ಕಣವ. ಒಟ್ಟಿಗೆ ಯಾಕ ಮಾತಾಡ್ಬಿಡು ಅವ್ರ ಕುಟೆ ಕಡ್ಡಿ ತುಂಡಾದಂಗೆ. ಅಡ್ವಾನ್ಸ್ ದುಡ್ಡ ಯಾವ ಕೊಡೋದವ ಮಗ? ಯಾವಾಗ ಬರವ? ಭಾನುವಾರ ದಿವಸ ಬಂದು ಹಾಲು ಕುಸ್ಕೊತೀವಿ. ಸರಿ ಕಣವ, ಆಯಿತು. ನೀವು ನಾಳೆ ನಾಡ್ದು ದುಡ್ಡು ತಂದು ಕೊಟ್ಬಿಡಿ ಫಸ್ಟು. ಕೊಟ್ಬಿಟ್ಟು ಅಡ್ವಾನ್ಸ ಆಮೇಲೆ ಬೇಕಾದ್ರೆ ಬಂದು ನೀವು ಸೇರ್ಕೊಳ್ರವ. ಅವು ಅವ್ರಿಗೆ ಅಡ್ವಾನ್ಸ್ ದುಡ್ಡು ಕೊಟ್ಬಿಡ್ಬೇಕಲ್ಲ. ನಾಳೆ ಬೆಳಿಗ್ಗೆಗೆ ಮತ್ತೆ ಕೊಟ್ಟು ಕಳಿಸ್ತೀನಿ ದುಡ್ಡು, ಅಡ್ವಾನ್ಸ್ ದುಡ್ಡ. ಸರಿ ಕಣವ, ಆಯಿತು. ನೋಡ್ರಕ್ಕ ಮಗ, ನಡಿ ಮನೆಗೆ ನಡಿಯವ. ಒಂಚೂರ ಸರ್ಬತ್ತೋ ಟೀಯೋ ಏನೋ ಮಾಡ್ಕೊಟ್ಟನು. ಅಯ್ಯೋ ಬೇಡ ಬಿಡಕ್ಕ, ಏನು ಬೇಡ ಪಾಪ. ಹೆಂಗೋ ಪಾಪ ಇಷ್ಟೊಂದು ತೊಂದರೆ ತಗೊಂಡು ನಮಗೋಸ್ಕರವ ಇಷ್ಟೆಲ್ಲ ಮಾಡ್ತಿದ್ದೀರ, ನಮ್ಗೆ ಅಷ್ಟೇ ಸಾಕು ಕನಕ. ಇಷ್ಟು ಪ್ರೀತಿ ವಿಶ್ವಾಸದಿಂದ ಮಾತಾಡ್ತೀಯಲ್ಲ, ಅಷ್ಟೇ ಸಾಕು. ಇನ್ನೇನು ಬೇಕು ನಮಗೆ? ಬಿಡು, ಬೇಡ ಕತೆ ಏನುವೆ. ಬತ್ತೀವಿ ಸುಮ್ಕಿರು ಇನ್ನೊಂದ್ಸತಿಯೇ. ನಡಿ ಮನೆಗೆ, ನಡಿ ಮಗ, ನಡಿ ಮಗ. ಒಂಚೂರು ಕಾಪಿ ಕುಡ್ಬಿಟ್ಟು ಹೋಗಿರಂತೆ, ಅಪ್ರೂಪ್ ತಂದು ಬಂದಿದೀಯ ಪಾಪ. ಅಕ್ಕ ನೀನಾರು ಬರ್ತಿರ್ತೀಯ, ಅವೇನು ಬಂದದ? ನಡಿ ನೀನು, ಕರ್ಕ ನಡಿಯಕ್ಕ, ನಡಿ ಮಗ. ಓ ನೀನು ಒಬ್ಳ ಆಟ ಮಾರಿ ಹೇಳಿದ ಮಾತನ್ನ ಕೇಳಕ್ಕಿಲ್ಲ. ಓದ್ತಾಯ್ತು ಸುಮ್ಕಿರು ಮಗ, ಸ್ವಿಸ್ಪರ್ಗೆ ಹೋಗಿತ್ತು ಉಬ್ಬು ಹತ್ಕೋಬೇಕು. ಏನು ಐದು ನಿಮಿಷಕ್ಕೆ ಆಯ್ತು ನಡಿಯಕ್ಕ, ನಡಿ. ನೀನು ಸರಿ ಕತೆ. ಸರಿ ಸರಿ ಪಕ್ಕ, ಮತ್ತೆ ಬಾ, ಒಂಚೂರು ಬಿರ್ರು ಮಡಿ ಕೊಡತ್ತ ಹೋಯ್ತೀವಿ. ಹಾಂ ಸರಿ ಸರಿ ನಡ್ರವ, ನಡಿಯಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.